ಎಸ್, ಹೀಗೆ ತಮಟೆ ಹೇಟಿಗೆ ಭಕ್ತಿ ಪರವಶರಾಗಿ ಕುಣಿದು ಖುಷಿ ಪಡುತ್ತಿರುವ ಭಕ್ತರು. ತಲೆ ಮೇಲೆ ಕಳಶ ಹೊತ್ತು ಶ್ರೀ ಆದಿಪರಾಶಕ್ತಿ ಅಡಿಪೂರ ಗಂಜಿ ಮಹೋತ್ಸವದಲ್ಲಿ ಪಾಲ್ಗೊಂಡ ನೂರಾರು ಓಂ ಶಕ್ತಿ ಮಾಲಾಧಾರಿಗಳು. ಈ ಎಲ್ಲ ದೃಶ್ಯಗಳು ಕಂಡುಬಂದದ್ದು ಚಿಕ್ಕಬಳ್ಳಾಪುರ ನಗರದಲ್ಲಿ. ಹೌದು, ನಗರದ ಜೈಭೀಮ್ ನಗರದಲ್ಲಿ ಓಂ ಶಕ್ತಿ ದೇವಸ್ಥಾನವಿದ್ದು, ಸತತ ಏಳು ವರ್ಷಗಳಿಂದ ಅಡಿಪೂರ ಗಂಜಿ ಪೂಜೆ ಸೇರಿದಂತೆ ಕರಗ ಮಹೋತ್ಸವವನ್ನು ಸಹ ಅದ್ಧೂರಿಯಾಗಿ ನೆರವೇರಿಸುತ್ತಾ ಬಂದಿದ್ದಾರೆ. ಅದೇ ರೀತಿ ಆಗಸ್ಟ್ ಏಳು ಭಾನುವಾರ ಸಹ ನಗರದಲ್ಲಿ ಮೇಲ್ಮರವತ್ತೂರು ಆದಿಪರಾಶಕ್ತಿ ಅಡಿಪೂರ ಗಂಜಿ ಮಹೋತ್ಸವ ಅದ್ಧೂರಿಯಾಗಿ ನಡೆಯಿತು. ಇದೇ ವೇಳೆ ಭಕ್ತಿ ಪರವಶರಾದ ಓಂ ಶಕ್ತಿ ಮಾಲಾಧಾರಿಗಳು ತಮಟೆ ಹೇಟಿಗೆ ಕುಣಿದು ಫುಲ್ ಖುಷಿ ಪಟ್ಟರು. ನೂರಾರು ಭಕ್ತರು ತಲೆ ಮೇಲೆ ಕಳಶ ಹೊತ್ತು ಗಂಜಿ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಮೇಲ್ಮರವತ್ತೂರ್ ಆದಿಪರಾಶಕ್ತಿ ಪೂಜಾ ಮಂಡಳಿಯ ಸದಸ್ಯೆ ವೆಂಕಟರತ್ನಮ್ಮ ಜೈಭೀಮ್ ನಗರದ ಓಂ ಶಕ್ತಿ ದೇವಸ್ಥಾನದ ಮಹತ್ವವನ್ನು ಸಹ ತಿಳಿಸಿಕೊಟ್ಟರು. ಅದೇ ರೀತಿ ಗಂಜಿ ಪೂಜೆಯಲ್ಲಿ ಭಾಗವಹಿಸಿದ್ದ ನೂರಾರು ಭಕ್ತರನ್ನ ಕಂಡು ಫುಲ್ ಸಂತಸ ವ್ಯಕ್ತಪಡಿಸಿದರು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನೂರಾರು ಭಕ್ತರು ಸೇರಿ ಶ್ರೀ ಆದಿಪರ ಶಕ್ತಿಯ ಅಡಿಪುರ ಗಂಜಿ ಪೂಜೆಯನ್ನು ಬಹಳ ವಿಜೃಂಭಣೆಯಿಂದ ನೆರವೇರಿಸುವಂಥದ್ದು. ಇದರ ವಿಶೇಷತೆ ಏನು, ಆ, ಎಷ್ಟು ವರ್ಷಕ್ಕೊಮ್ಮೆ ಮಾಡ್ತೀರಿ ಅಂತ ಹೇಳಿ.
ನಾವು ಇಲ್ಲಿ ಓಂ ಶಕ್ತಿ ದೇವಸ್ಥಾನ ಒಂದು ಏಳು ವರ್ಷ ಏಳು ವರ್ಷ ಆಯಿತು ಕಟ್ಟಿ ಜೈ ಭೀಮ್ ನಗರದಲ್ಲಿ. ನಾವು ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಇಲ್ಲಿ ಸುಮಾರು ಭಕ್ತಿ ಭಕ್ತಾದಿಗಳು ಒಂದು ಸಾವಿರ ಜನದವರೆಗೂ ಇವತ್ತು ಸೇರಿದ್ರು ಸರ್. ಸುಮಾರು ಎಲ್ಲ ಭಕ್ತಾದಿಗಳು ತುಂಬ ಶ್ರದ್ಧೆ ಭಕ್ತಿಯಿಂದ ಬಂದು ಇಲ್ಲಿ ಎಲ್ಲ ಗಂಜಿ ಹೊತ್ತು ಅಮ್ಮನಿಗೆ ಪ್ರಸಾದ ವಿನಿಯೋಗ ಎಲ್ಲ ಊರೆಲ್ಲ ಅಮ್ಮನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಎತ್ಕೊಂಡು ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದೀವಿ. ಆ ತಾಯಿ ಓಂ ಶಕ್ತಿಯಿಂದ ಎಲ್ಲ ಜನರಿಗೂ ತುಂಬ ಒಳ್ಳೆಯದಾಗಿದೆ. ಮಕ್ಕಳಾಗದೇ ಇರೋರು ಮಕ್ಕಳು, ಸಂತಾನ ಭಾಗ್ಯ ಇಲ್ಲದೆ ಇರೋರಿಗೆ, ಮತ್ತು ಆರೋಗ್ಯ ಪರಿಸ್ಥಿತಿ ಇಲ್ ಆರೋಗ್ಯ ಚೆನ್ನಾಗಿಲ್ಲದೆ ಇರೋರಿಗೆ ಆರೋಗ್ಯ ಚೆನ್ನಾಗಾಗಿರೋದು, ಮತ್ತು ಊರಲ್ಲೆಲ್ಲ ಎಲ್ಲ ಬ ಎಲ್ಲ ಭಕ್ತಾದಿಗಳು ಬಂದು ಚೆನ್ನಾಗಿ ಅಮ್ಮನ ಸೇವೆ ಮಾಡಿ ಒಳ್ಳೆ ಚೆನ್ನಾಗಿ ವಿಜೃಂಭಣೆಯಿಂದ ಮಾಡಿದ್ದೀವಿ ಸರ್. ಇಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿಯಿಂದ ಎಲ್ಲ ಭಕ್ತಾದಿಗಳು ಇರಬೇಕು ಅಂತ ಅಮ್ಮನಲ್ಲಿ ನಾವು ಕೋರ್ಕೊಂಡಿದ್ದೀವಿ ಸರ್.
ಈಗ ಚಿಕ್ಕಬಳ್ಳಾಪುರ ನಗರದ ಜೈ ಭೀಮ್ ನಗರದಲ್ಲಿ ಅಮ್ಮನವರ ಓಂ ಶಕ್ತಿ ದೇವಸ್ಥಾನ ನಿರ್ಮಾಣ ಆಗಿ ಏಳು ವರ್ಷಗಳ ಸತತ ಏಳು ವರ್ಷಗಳಿಂದ ಈ ಕಾರ್ಯಕ್ರಮಗಳನ್ನು ಮಾಡ್ಕೊಂಡ್ ಬರ್ತಿದ್ದೀರಿ.
ಏಳು ವರ್ಷ ಆಯಿತು ಸರ್.
ಏನಿದ್ರ ವಿಶೇಷತೆ ಅಂತ?
ಏನಂದರೆ ಅದು ಅಮ್ಮನಿಂದ ತುಂಬ ಸಂತೋಷ ಆಗಿದೆ ಸರ್. ಎಲ್ಲ ಜನರಿಗೂ ಒಳ್ಳೆ ಎಲ್ಲ ಜನರಿಗೂ ಒಳ್ಳೆ ಒಳ್ಳೆಯದಾಗಿದೆ, ಅಮ್ಮನ ಅನುಕೂಲ ಆಗಿದೆ. ಏನು ಅವ್ರು ಏನೇ ಅಂದ್ಕೊಂಡ್ರು ಅಮ್ಮನ ದರ್ಶನ ಮಾಡ್ಕೊಂಬಂದ್ರು ಬಂದರೆ ಎಲ್ಲರ ಒಳ್ಳೆ ಎಲ್ಲ ಒಳ್ಳೆಯದೇ ಆಗುತ್ತೆ ಅವ್ರಿಗೆ. ಅದಕ್ಕೋಸ್ಕರ ಎಲ್ಲ ತುಂಬ ನಂಬಿದ್ದಾರೆ. ಇಲ್ಲೂ ಜೈ ಭೀಮ್ ನಗರದಲ್ಲಿ ಸುಮಾರು ಜನ ಭಕ್ತಾದಿಗಳು ಬಂದು ಪ್ರಸಾದ ವಿನಿಯೋಗ ಎಲ್ಲ ಇತ್ತು, ಇಲ್ಲಿ ಇತ್ತು ಪ್ರಸಾದ ವಿನಿಯೋಗ ಇತ್ತು. ಮತ್ತು ಇಲ್ಲಿ ನಮ್ಮ ನಾವು ಮಂಡಳಿಯಿಂದ ನಾವು ಮಂಡಳಿ ಮಾಡಿದ್ದೀವಿ. ನಮ್ಮ ಮಂಡಳಿಯಲ್ಲಿ ಒಂಬತ್ತು ಜನ ಸದಸ್ಯರಿದ್ದೀವಿ ಸರ್. ನಾವು ಮಂಜುಳಾ, ಮಂಜಮ್ಮ ಅಂತ, ಮತ್ತು ಲಕ್ಷ್ಮೀದೇವಿ ಅಂತ, ಸುಮಾರು ಜನ, ಸರಸ್ವತಿ, ನಾಗರ ನಾಗರತ್ನ, ವಿನುತಾ ಅಂತ ಎಲ್ಲ ನಮಗೆ ಬಂದು ತುಂಬ ಸಹಕಾರ ಸಹಕಾರ ಮಾಡ್ತಾರೆ ಸರ್. ಅವರೆಲ್ಲ ಇಲ್ಲಿ ದೇವಸ್ಥಾನದ ಕೆಲಸನೇ ಆಗಲಿ ಏನೇ ಆಗಲಿ ತುಂಬ ಚೆನ್ನಾಗಿ ನಮಗೆ ಸಹಕಾರ ಕೊಟ್ಟು, ಮತ್ತು ಇಲ್ಲಿ ನಮ್ಮ ಜೈ ಭೀಮ್ ನಗರದಲ್ಲಿ ಯುವಕರ ಸಂಘ ಅಂತಿದೆ ಸರ್. ನಮ್ಮ ಹುಡುಗರು ತುಂಬ ನಿನ್ನೆ ನಮಗೆಲ್ಲ ಸಹಾಯ ಮಾಡಿದ್ದಾರೆ. ಅವರೆಲ್ಲ ಬಂದು ಮುಂದೆ ನಿಂತು ಅಜಯ್, ಶಿವ ಮತ್ತು ಜಾನಿ, ಅಭಿ ಇವರೆಲ್ಲ ಬಂದು, ನರಸಿಂಹಮೂರ್ತಿ ಎಲ್ಲ ಬಂದು, ನವೀನ ಇವರೆಲ್ಲ ಬಂದು ತುಂಬ ಸಹಕಾರ ಕೊಟ್ಟು ಅವರೆಲ್ಲ ನಮ್ಮೊಂದಿಗೆ ನಿಂತು ನಮಗೆಲ್ಲ ಒಳ್ಳೆ ಫಂಕ್ಷನ್ ಚೆನ್ನಾಗಿ ಆಗೋ ಥರ ಮಾಡಿಕೊಟ್ಟಿದ್ದಾರೆ. ಇನ್ನು ಮುಂದೆನೂ ನಮ್ಗೆ ಅಮ್ಮ ಇದೇ ಥರ ಇನ್ನೂ ಜಾಸ್ತಿ ಹೆಚ್ಚು ಜನರನ್ನು ಸೇರಿಸಿ ನಮಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಎಲ್ರಿಗೂ ಒಳ್ಳೆಯದಾಗಲಿ ಅಮ್ಮನಿಂದ ಅಂತ ನಾವು ಆಶಿಸ್ತೀವಿ.
ಮೇಡಮ್, ಈಗ ನೂರಾರು ಭಕ್ತರು ಭಕ್ತಿ ಪರವಶರಾಗಿ ನಿನ್ನೆ ಕುಣಿದು ಖುಷಿ ಪಡುವಂಥ ಕೆಲಸ ಮಾಡಿದ್ರು.
ಹಾಂ, ಹೌದು, ತುಂಬ ಸಂತೋಷ ಆಗುತ್ತೆ ಸರ್.
ಯಾವ ರೀತಿ ಫೀಲ್ ಆಗುತ್ತೆ ನಿಮಗೆ ಅಂತ?
ಎಲ್ಲ ಸುಮಾರು ಸಾವಿರ ಜನ ಮೇಲೆ ಸೇರಿದ್ರು ಇವತ್ತು. ಸ ಅವರು ಇನ್ನೂ ಜಾಸ್ತಿನೇ ಸೇರಿದ್ರು ಸರ್. ಏನಂದರೆ ಅವ್ರ ಸಂತೋಷ, ಅವ್ರ ಗಂಜಿ ಹೊತ್ಕೊಂಡು ಊರೆಲ್ಲ ಮೆರವಣಿಗೆ M G road, B B road, Bazaar ರೋಡಿಂದ ಬರ್ತಾಯಿದ್ವಿ. ಎಲ್ಲ ಎಲ್ಲ ಕುಣಿದು ಕುಪ್ಪಳಿಸಿ ಸಂತೋಷದಿಂದ ಅಮ್ಮನ ಸೇವೆ ನಿನ್ನೆ ಅಮ್ಮನ ಸೇವೆ ಮಾಡಿದ್ದೀವಿ. ತುಂಬ ಖುಷಿ ಆಗ್ತಾಯಿದೆ ಸರ್ ನಮಗೆ.
ಓಂ ಶಕ್ತಿ ದೇವಿಗೆ ಕರಗ ಮಹೋತ್ಸವವನ್ನು ಕೂಡ ಮಾಡ್ತೀರಿ, ಕರಗ ಹೊರುವಂಥ ಕೆಲಸ ಮಾಡ್ತೀರಿ, ಅದರ ವಿಶೇಷತೆ ಏನು?
ಸರ್, ನಮಗೆ ಅದು ವರ್ಷ ವರ್ಷನೂ ಬಂದ್ಬಿಟ್ಟಿದೆ ಕರಗ ಹೊರೋದು. ಆ ತಾಯಿ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಇನ್ನೂ ಹೆಚ್ಚು ನಾವು ಕರಗನೂ ಮಾಡಿಸ್ತೀವಿ. ಕರಗದ ಜೊತೆಯಲ್ಲಿ ಸುಮಾರು ಜನರಿಗೆ ಅದರಿಂದ ಸಂತೋಷ ಆಗುತ್ತೆ. ಆ ವಿಜೃಂಭಣೆ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ ಸರ್.
ಓಂ ಶಕ್ತಿ ಸೇವಾ ಮಂಡಳಿಯಿಂದ ಏನು ಸಂದೇಶ ಕೊಡ್ತೀರಿ ನೀವು ಜನತೆಗೆ ಅಂತ?
ಭಕ್ತಾದಿಗಳಿಗೆ ಇದೇ ಥರ ಅಮ್ಮನ ಸೇವೆ ಮಾಡಿಕೊಂಡು ನಿಮ್ಗೆಲ್ರಿಗೂ ದೇವರು ಆ ಅಮ್ಮ ಆಶೀರ್ವಾದ ಇರಬೇಕು. ಇನ್ನು ಮುಂದೆನೂ ಹೆಚ್ಚಿನ ಜನ ಬಂದು ಇಲ್ಲಿ ಸೇವೆ ಮಾಡಿ ಆ ಅಮ್ಮ ಎಲ್ಲರಿಗೂ ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಎಲ್ಲ ಭಕ್ತಾದಿಗಳಿಗೆ, ಚಿಕ್ಕಬಳ್ಳಾಪುರ ಜನತೆಗೆ ನಾನು ಒಳ್ಳೇದು ಬಯಸ್ಲಿಕ್ಕೆ ಆಶಿಸ್ತೀನಿ ಸರ್.
ನಿನ್ನೆ ರಾಜ್ಯಾಧ್ಯಕ್ಷರು ಕೂಡ ಬಂದು, ಈ ಸಮಿತಿಯ ರಾಜ್ಯಾಧ್ಯಕ್ಷರು ಬಂದು ಶುಭ ಕೋರುವಂಥ, ನಿಮಗೆ ಪ್ರೋತ್ಸಾಹ ತುಂಬುವಂಥ ಕೆಲಸ ಮಾಡಿದ್ರು.
ಹೌದೌದು. ಹೌದು ಸರ್, ನಮಗೆ ಅವ್ರಿಗೆ ಒಂದು ಹೋಗಿ ಅವ್ರಿಗೆ ನಾವು ಸಣ್ಣ ಬರಕ್ಕೆ ಹೇಳಿದ್ವಿ, ಆಹ್ವಾನ ಮಾಡಿದ್ವಿ. ಬಂದು ಪಾಪ ಅವರು ನಮ್ಮ ಮಾತಿಗೆ ತಕ್ಕಂತೆ ಮರ್ಯಾದೆ ಕೊಟ್ಟು ಬಂದು ಸ ಇಲ್ಲಿ ದೇವಸ್ಥಾನದ ಹತ್ರ ಬಂದು ಅವ್ರಿಗೆ ನೋಡಿ ಖುಷಿ ಆಗೋಯ್ತು ಸರ್. ಅವ್ರಿಗೆ ಒಳ್ಳೆ ಇಷ್ಟು ಜನರನ್ನು ಸೇರಿಸಿದ್ದೀರಾ, ಇಷ್ಟು ಚೆನ್ನಾಗಿ ಮಾಡಿದ್ದೀರಾ, ಅಮ್ಮನ ಅಲಂಕಾರ ಮಾಡಿದ್ದೀರಾ, ಕರಗ ಮಾಡಿದ್ದೀರಾ, ಪ್ರಸಾದ ವಿನಿಯೋಗ ಇದೆಲ್ಲ ನೋಡಿ ನಮಗೆ ತುಂಬ ಖುಷಿ ಆಗ್ತಾಯಿದೆ ಅಮ್ಮ. ದೇ ಆ ಅಮ್ಮ ಆ ತಾಯಿ ನಿಮಗೆ ಇನ್ನೂ ಇಷ್ಟು ಇನ್ನಷ್ಟು ಶಕ್ತಿ ಕೊಡಲಿ ಅಂತ ದಿವಾಕರ್ ಶಕ್ತಿ ಅವರು ವರ್ತೂರಿಂದ ಬಂದಿದ್ದರು. ಅವರು ಎಮ್ ಎಸ್ ಎಮ್ ಕರ್ನಾಟಕ ವತಿಯಿಂದ ಅಧ್ಯಕ್ಷರು ಸರ್. ಅವರು ಅವರು ತುಂಬ ಖುಷಿಪಟ್ಟರು. ನಮ್ಗೆ ಅದೊಂದು ಹೆಮ್ಮೆ ಆಯ್ತು ಸರ್. ಇವತ್ತು ಅವ್ರು ಬಂದು ನಮ್ಗೆ ಅಷ್ಟೊಂದು ಸಹಕಾರ ಕೊಟ್ಟ ನಮ್ಮ ಪೂಜೆ ಈ ಜನನ ನೋಡಿ ಅವರು ಸಂತೋಷ ಪಟ್ಟಿದ್ದಕ್ಕೆ ನಮಗಿನ್ನೂ ಒಂಥರ ಹೆಮ್ಮೆ ಆಯಿತು. ಇನ್ನು ಮುಂದೆನೂ ನಾವು ಇನ್ನೂ ಹೆಚ್ಚಿನ ಜನ ಸೇರಿಸಿ ಅಮ್ಮನ ಸೇವೆ ಮಾಡೋಕ್ಕೆ ನಾವು ಸಿದ್ಧ ಇದ್ದೀವಿ ಸರ್.
ದೇವಸ್ಥಾನ ಮಂಡಳಿಯ ವ್ಯವಸ್ಥಾಪಕರಾದ ವೆಂಕಟೇಶ್ ಅವರ ಸಹಕಾರ ಯಾವ ರೀತಿ ಇತ್ತು?
ಅವರು ವರ್ಷ ವರ್ಷನೂ ಸರ್, ಅವರು ಏನೇ ಇದು ಆಗಲಿ ಅಮ್ಮನ ಅವ್ರನ್ನ ನಂಬಿದ್ದಾರೆ. ಅವ್ರಿಗೆ ಓಂ ಶಕ್ತಿ ತಾಯಿಯಿಂದ ಒಳ್ಳೇದಾಗಿದೆ. ಅವರು ಇನ್ನು ಮುಂದೆನೂ ಅವರು ಅವ್ರಿಗೆ ಇನ್ನಷ್ಟು ಶಕ್ತಿ ಆ ತಾಯಿ ಕೊಟ್ಟು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ವೆಂಕಟೇಶ್ ಅವ್ರನ್ನ ಚೆನ್ನಾಗಿ ಕಾಪಾಡ್ಕೊಂಬರಲಿ ಅಂತ ನಾವು ಆಶಿಸ್ತೀವಿ ಸರ್. ಅವ್ರ ಸಹಕಾರ ನಮ್ಗೆ ಯಾವಾಗೂ ಇದ್ದೇ ಇದೆ. ನಾವು ಮುಂದೆ ಇದ್ದರೆ ಅವ್ರನ್ನ ಹಿಂದೆ ಎಷ್ಟು ಬೇಕಾದರೂ ನಮಗೆ ಸಪೋರ್ಟ್ ಮಾಡ್ತಾರೆ ಸರ್. ಅಂಥವ್ರಿದ್ದು ಅಂಥವ್ರು ಇದ್ದರೆ ಅವ್ರಿಗಿನ್ನೂ ಆಯುಷ್ ಕೊಡಲಿ ದೇವರು, ಇನ್ನಷ್ಟು ಶಕ್ತಿ ಕೊಡಲಿ, ನಮ್ಗೆ ಸಹಕಾರ ಕೊಡಲಿ ಸರ್.
ನಾವಿಲ್ಲಿ ಏಳು ವರ್ಷದಿಂದ ನಾವಿಲ್ಲಿ ಗು ಮಾಡ್ತಾಯಿದ್ದೀವಿ ಓಂ ಶಕ್ತಿಗೆ. ನಾನು ಬಂದು ಇಲ್ಲಿ ಪೂಜೆ ಮಾಡೋದು ನಾನೇ, ಎಲ್ಲನೂ ನಾನೇ ಮಾಡ್ತಾಯಿದ್ದೀನಿ. ಬಟ್ ನಮಗೆಲ್ಲ ಸಹಕರಿಸಿರೋದು ವೆಂಕಟೇಶ್ ಅಣ್ಣ ಮತ್ತು ವೆಂಕಟಲಕ್ಷ್ಮಕ್ಕ ಅವರಿಂದ ನಾವು ಇಲ್ಲಿ ದೇವಸ್ಥಾನ ಕಟ್ಕೊಟ್ಟಿರೋದು. ಅವರು ನಮಗೆ ಎಲ್ಲ ನಮ್ಗೆ ಸಹಾಯ ಮಾಡಿದ್ದಾರೆ. ಅಲ್ಲಿಗೂ ನಮಗೆ ಅಷ್ಟು ನಾವೇನಾನ ಸಹಾಯ ಬೇಕು ಅಂದರೆ ಮುಂದೆ ಬಂದು ಅವರು ನಮಗೆ ಸಹಾಯ ಮಾಡ್ತಾಯಿದ್ದಾರೆ. ನಮ್ಗೆ ಅದಕ್ಕೋಸ್ಕರ ಅವ್ರಿಗೆ ಹೃದಯಪೂರ್ವಕವಾಗಿ ನಾನು ವಂದನೆಗಳನ್ನು ಬಯಸುತ್ತೇನೆ ನಾನು. ಮತ್ತು ಇಲ್ಲಿ ಓಂ ಶಕ್ತಿಗೆ ಪ್ರೆಗ್ನೆಂಟ್ ಅವರೆಲ್ಲ ಬರ್ತಾಯಿದ್ದಾರೆ. ಅವ್ರಿಗೆ ಗಂಡು ಮಗು ಬೇಕು ಅಂದರೆ ಆಯಮ್ಮ ಗಂಡು ಮಗುನೇ ಕೊಡ್ತಾಯಿದ್ದಾರೆ. ಮತ್ತು ಹತ್ತು ವರ್ಷದಿಂದ ಮಕ್ಕಳಿರಲಿಲ್ಲ, ಅವ್ರಿಗೆ ಮಕ್ಕಳಾಗಬೇಕು ಅಂತ ಆಯಮ್ಮ ಪ್ರೋತ್ಸಾಹ ಮಾಡಿ ಆಯಮ್ಮನ ಭಕ್ತಿಯಿಂದ ಬೇಡ್ಕೊಳೋ ಅಷ್ಟೊತ್ತಿಗೆ ಆಯಮ್ಮ ವರ ಕೊಡ್ತಾ ಇದ್ದಾಳೆ ಓಂ ಶಕ್ತಿ ಅಮ್ಮ. ಎಲ್ಲರಿಗೂ ಒಳ್ಳೆಯದೇ ಮಾಡ್ತಾಯಿದ್ದಾರೆ. ಎಲ್ಲರೂ ವರ್ಷ ತಿಂಗ್ ವಾರ ವಾರನೂ ಬಂದು ಎಲ್ಲ ಪೂಜೆಗಳನ್ನು ಸ ವಿಜೃಂಭಣೆಯಾಗಿ ನಮಗೆ ಸಹಾಯ ಮಾಡಿ ನಮ್ಗೆ ಆಯಮ್ಮ ಎಲ್ಲನೂ ಭಕ್ತಿಯಿಂದ ನಾವು ಮಾಡೋದಕ್ಕೆ ಆಯಮ್ಮ ಎಲ್ಲರಿಗೂ ನಮಗೆ ಆರೋಗ್ಯ ಭಾಗ್ಯ ಎಲ್ಲ ಚೆನ್ನಾಗಿ ಕೊಡಲಿ ಅಂತೇಳಿ ಇನ್ನೂ ಬಯಸುತ್ತೇನೆ.
ಏಸ್ Aquatech R O water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ R O U V U F T D S ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಏಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.